ನಮಸ್ತೆ dear friends, welcome back to Viswamaitri education ಚಾನಲ್ಗೆ ತಮಗೆಲ್ಲ ಆಧಾರದ ಸ್ವಾಗತ. ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದೀರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾವು ಅಪ್ಲೋಡ್ ಮಾಡೋ ವಿಡಿಯೋ ಎಲ್ಲ ನಿಮಗೆ ಬಂದು ತಲುಪುತ್ತೆ. ಅಪ್ಲೋಡ್ ಆದ ತಕ್ಷಣ ಯಾವ ಒಂದು ವಿಡಿಯೋನೂ ಮಿಸ್ ಆಗಲ್ಲ ಅಂತ ಹೇಳ್ತಾ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಹಾಂ, ವೆರಿ ಇಂಪಾರ್ಟೆಂಟ್, ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡಿರ್ತೀರ 8ನೇ ತರಗತಿಯ ಸಪ್ತಾಕ್ಷರಿ ಮಂತ್ರ ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳನ್ನ, ಕವಿ ಪರಿಚಯವನ್ನು ನೋಡೋಣ ಬನ್ನಿ ಮುದ್ದು ಸ್ನೇಹಿತರೆ, ವಿದ್ಯಾರ್ಥಿಗಳೇ. ಓಕೆ, ಸೊ ಕೃತಿಕಾರರ ಪರಿಚಯ. ಮುದ್ದನ್ನ ಈ ಮಂತ್ರಾಕ್ಷರಿ ಸಪ್ತಾಕ್ಷರಿ ಮಂತ್ರ ಅನ್ನುವಂತಹ ಪಾಠದ ಲೇಖಕರು ಮುದ್ದನ್ನ ಅಂತ. ಲಕ್ಷ್ಮೀನಾರಾಯಣಪ್ಪ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಂದಳಿಕೆ ಶ್ರೀ ಮಹಾಲಿಂಗೇಶ್ವರ ದೇವಳದಲ್ಲಿ 1870 ಜನವರಿ 24ರಂದು ಜನಿಸ್ತಾರೆ. ಅವರ ತಂದೆ ತಿಮ್ಮಪ್ಪಯ್ಯ ಮತ್ತು ತಾಯಿ ಮಹಾಲಕ್ಷ್ಮಮ್ಮ. ಈತನನ್ನು ತಾಯಿ ಮುದ್ದಣ್ಣ ಅಂತ ಪ್ರೀತಿಯಿಂದ ಕರೀತಾ ಇದ್ದರು. ಹಾಗೆ ಕನ್ನಡ ನಾಡು ಕೂಡ ಈತನನ್ನು ಹಾಗೆ ಮುದ್ದಣ್ಣ ಅಂತಾನೆ ಕರೀತಾ ಬಂದಿದೆ. ಇವರು ಬರೆದಿರ್ತಕ್ಕಂತಹ ಕೃತಿಗಳು ಅಂತಂದರೆ ರತ್ನಾವತಿ ಕಲ್ಯಾಣ ಮತ್ತು ಕುಮಾರ ವಿಜಯ, ಇನ್ನು ಯಕ್ಷಗಾನ ರಸಗಳು ಅಂತ ಇದೆ. ಆಮೇಲೆ ವಾರ್ಧಕ ಷಟ್ಪದಿಯಲ್ಲಿ ರಚಿಸಲ್ಪಟ್ಟ ಶ್ರೀ ರಾಮ ಪಟ್ಟಾಭಿಷೇಕಂ ಕಾವ್ಯ, ಹಳೆಗನ್ನಡ ಶೈಲಿಯಲ್ಲಿ ಬರೆಯಲ್ಪಟ್ಟ ಅಮೃತ ರಾಮಾಯಣ ಮತ್ತು ಶ್ರೀರಾಮಾಶ್ವಮೇಧಂ ಗದ್ಯ ಕಾವ್ಯಗಳು ಮುದ್ದಣ್ಣನಿಂದ ರಚಿತ ಆದಂಥ ಕಾವ್ಯಗಳಿದು. ಓಕೆನಾ? ಸೊ ಸ್ವಲ್ಪ ಹಳೆಗನ್ನಡದಲ್ಲಿ ಇರ್ತಕ್ಕಂತಹ ಪಾಠ ಇದು, ತುಂಬ ಚೆನ್ನಾಗಿ ಇರ್ತಕ್ಕಂಥದ್ದು ಇದು. ಇಷ್ಟು ಕೃತಿಕಾರರ ಪರಿಚಯ. ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಲೈಕ್ ಬಟನ್ ಕಾಣಿಸ್ತದೆ, ಓಕೆನಾ? ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ನೀವು ಬೇರೆ ಯಾವುದಾದ್ರೂ ವಿಷಯಗಳು ನಿಮಗೆ ಬೇಕಾಗಿದ್ದರೆ ನಾವು 1 to 10thವರೆಗೂ ಕ್ಲಾಸ್ಗಳನ್ನ ಮಾಡ್ತಾಯಿದ್ದೀವಿ. ಕನ್ನಡ English grammar ಕ್ಲಾಸ್ಗಳು ಬರ್ತಾಯಿದೆ. ಎಲ್ಲ ಪಾಠ ಪದ್ಯದ ಪ್ರಶ್ನೋತ್ತರಗಳು ಕೂಡ ಮಾಡ್ತಾಯಿದ್ದೀವಿ. ನೋಡ್ತಾ ಇರಿ ನಮ್ಮ ಚಾನಲ್ನ. ಓಕೆ, ಸೊ ನೆಕ್ಸ್ಟ್ ನೋಡಿ, ಹೊಸಗನ್ನಡದ ಅರುಣೋದಯ ಮುಂಗೋಳಿ ಎಂಬ ಪ್ರಶಂಸೆಗೆ ಭಾಜನರಾಗಿದ್ದಾರೆ. ಅವ್ರಿಗೆ ಸಿಕ್ಕಿರ್ತಕ್ಕಂತಹ ಪ್ರಶಂಸೆ ಅದು, ಓಕೆನಾ? Not a prize. Okay, ಅವರು 1901 ಫೆಬ್ರವರಿನಲ್ಲಿ ಎಕ್ಸ್ಪೈರ್ ಆಗ್ತಾರೆ. ಸೊ ಅವ್ರದ್ದು ಒಂದು ಕವಿ ಪರಿಚಯ ಇದಿಷ್ಟು ಕೃತಿಕಾರರದ್ದು. ನೋಡಿ, ಇನ್ನು ಒಂದು ಅಂಕದ ಪ್ರಶ್ನೋತ್ತರಗಳು ಬರ್ತದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಾಘವನ ಯಜ್ಞಾಶ್ವ ಯಾರ ಆಶ್ರಮವನ್ನು ಹೊಕ್ಕಿತು ಅಂತ ಕೇಳ್ತಾ ಇದ್ದಾರೆ. ಓಕೆ, ಯಜ್ಞಾಶ್ವ ಯಾರ ಆಶ್ರಮವನ್ನು ಹೊಕ್ಕಿತು? ಉತ್ತರ, ರಾಘವನ ಯಜ್ಞಾಶ್ವ ಅರಣ್ಯಕ ಮುನಿಯ ಆಶ್ರಮವನ್ನು ಹೊಕ್ಕಿತು.
ಮನೋರಮೆಯಲ್ಲಿ ಮೂಡಿದ ಸಂದೇಹವೇನು? ಎರಡನೆಯ ಪ್ರಶ್ನೆ. ಉತ್ತರ, ಸಾವಿರ ಸಾವಿರ ಸಂಖ್ಯೆಯಲ್ಲಿದ್ದ ಸೈನಿಕರಿಗೆ ಭೋಜನವನ್ನು ನೀಡಲು ಅರಣ್ಯಕ ಮುನಿಗೆ ಹೇಗೆ ಸಾಧ್ಯವಾಯಿತು ಎಂದು ಮನೋರಮೆಗೆ ಸಂದೇಹ ಮೂಡಿತು. ಓಕೆ, ಮೂರನೇ ಪ್ರಶ್ನೆ, ಮುನಿಗಳಲ್ಲಿರುವ ಮಂತ್ರದ ಶಕ್ತಿ ಯಾವುದು? ಬೇಡಿದ ವಸ್ತುಗಳನ್ನು ನೀಡುವ ಮಂತ್ರದ ಶಕ್ತಿ ಮುನಿಗಳಲ್ಲಿದೆ. ನಾಲ್ಕನೆಯ ಪ್ರಶ್ನೆ, ತಪಸ್ವಿಗಳಿಗೆ ಬೇರೆ ಗೊಡವೆ ಇರುವುದಿಲ್ಲ, ಕಾರಣವೇನು? ಉತ್ತರ, ಬೇಡಿದ ವಸ್ತುಗಳನ್ನು ನೀಡುವ ಮಂತ್ರದ ಶಕ್ತಿ ಇರುವುದರಿಂದ ತಪಸ್ವಿಗಳಿಗೆ ಬೇರೆ ಗೊಡವೆ ಇರುವುದಿಲ್ಲ. ಓಕೆ, ಸೊ ಇದು ಒಂದು ಅಂಕದ ಪ್ರಶ್ನೋತ್ತರಗಳು. ತುಂಬ ಸುಲಭವಾಗಿ ಇದೆ ಮತ್ತು ಸರಳವಾಗಿ ನಿಮಗೆ ತುಂಬ ಕ್ಲಿಯರಾಗಿ ವಿಡಿಯೋ ಇದೆ. ಓಕೆ ಡಿಯರ್ ಫ್ರೆಂಡ್ಸ್, ನೀಟಾಗಿ ಬರ್ಕೊಳ್ಳಿ. ಓಕೆ, ಸೊ ಇನ್ನು ಮುಂದಿನ ಪ್ರಶ್ನೆ ನೋಡೋಣ. 8ನೇ ತರಗತಿಯ ಎಲ್ಲ ವಿಷಯದ ಪ್ರಶ್ನೋತ್ತರಗಳನ್ನ ಆಲ್ರೆಡಿ ನಾವು ಮಾಡಿದ್ದೀವಿ. ಓಕೆ, ಧನ್ಯವಾದ ಹೇಳಿದ ಕೊಕ್ಕರೆ ಇರ್ಬೋದು, ಅಮ್ಮ ಇರ್ಬೋದು, ಆಲ್ಮೋಸ್ಟ್ ಎಲ್ಲನೂ ಮುಗ್ದಿದೆ. ಇದು ಪಾಠ ಕೊನೆಯದೇ ಇರೋದದ್ರಲ್ಲಿ. ನಿಮಗೆ ಅವಶ್ಯಕತೆ ಇದ್ದರೆ ನೀವು ನಮ್ಮ ಚಾನಲ್ನ ನೋಡಬಹುದು. ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಪಾಠದ ಪ್ರಶ್ನೋತ್ತರಗಳದ್ದು ವಿಡಿಯೋ ಲಿಂಕನ್ನ ಕೊಟ್ಟಿರ್ತೀನಿ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೇರವಾಗಿ ನಿಮಗೆ ಅದೇ ವಿಡಿಯೋ ಸಿಗ್ತದೆ, ಓಪನ್ ಆಗ್ತದೆ, ನೀವು ನೋಡಿ ನೋಟ್ಸ್ನ ಮಾಡ್ಕೊಬೋದು. ಓಕೆನಾ? ಸೊ ನೆಕ್ಸ್ಟ್ ನೋಡಿ, ಮುದ್ದಣ್ಣನಿಗೆ ಸಿದ್ಧಿಸಿದ ಮಂತ್ರದ ಹೆಸರೇನು ಅಂತ ಕೇಳಿದ್ದಾರೆ. ಮುದ್ದಣ್ಣನಿಗೆ ಸಿದ್ಧಿಸಿದ ಮಂತ್ರದ ಹೆಸರು ಭವತಿ ಭಿಕ್ಷಾಂದೇಹಿ ಅನ್ನುವಂಥದ್ದು. ಓಕೆನಾ? ಇಲ್ಲಿಗೆ ಒಂದು ವಾಕ್ಯದ 5 ಪ್ರಶ್ನೋತ್ತರಗಳು ಮುಗೀತು. ಇನ್ನು ಆ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಮೊದಲ ಪ್ರಶ್ನೆ, ತನ್ನ ಆಶ್ರಮಕ್ಕೆ ಬಂದ ಅತಿಥಿಗಳನ್ನು ಅರಣ್ಯಕ ಹೇಗೆ ಸತ್ಕರಿಸಿದನು ಅಂತ ಕೇಳಿದ್ದಾರೆ. ಬಂದವರಿಗೆ ಕೈಗೆ ಕಾಲಿಗೆ ನೀರು ಕೊಟ್ಟು ಕುಳ್ಳಿರಿಸಿ ಅವರಿಗೆ ರುಚಿಯಾದ ಊಟವನ್ನು ಉಣಬಡಿಸಿ ಹಸಿವಿನಿಂದ ಅಲಂಕರಿಸಿ, ಹೂವಿನಿಂದ ಅಲಂಕರಿಸಿ, ಸಾರಿ ಡಿಯರ್ ಫ್ರೆಂಡ್ಸ್, ಹೂವಿನಿಂದ ಅಲಂಕರಿಸಿ ಪರಿಮಳ ಭರಿತವಾದ ಶ್ರೀಗಂಧವನ್ನು ಸಿಂಪಡಿಸಿ ಜೊತೆಯಲ್ಲಿದ್ದು ಅವರೊಡನೆ ಹಿತವಾಗಿ ಮಾತನಾಡಿ ಉಪಚರಿಸಿದನು. ಓಕೆನಾ? ಇನ್ನು ಕವಿಗಳಿಗೆ ಒಲಿದಿರುವಂತಹ ಮಂತ್ರದ ಮಹಿಮೆ ಏನು ಅಂತ ಕೇಳಿದ್ದಾರೆ ಇಲ್ಲಿ. ಎರಡನೆಯ ಪ್ರಶ್ನೆ ನೋಡಿ. ಉತ್ತರ, ಕವಿಗಳು ತಮಗೆ ಒಲಿದಿರುವ ಒಂದು ಮಂತ್ರದಿಂದ ಮೂರು ಜಗವನ್ನು ನಾಶ ಮಾಡುವ, ಹೊಗಳುವ, ತೆಗಳುವ, ಕೊಳ್ಳುವ, ಆಳುವ, ತಾಳುವ, ಹೂಳುವ, ಹೇಳುವ, ಬಾಳುವ ಶೃಂಗವನ್ನು ಶೃಂಗವನನ್ನು ವರ್ಣಿಸುವ ಶಕ್ತಿ ಇದೆ ಎಂದು ಕವಿಗಳ ಮಂತ್ರದ ಮಹಿಮೆಯನ್ನು ಕುರಿತು ಮುದ್ದಣ್ಣ ಹೇಳಿದ್ದಾರೆ. ಓಕೆನಾ? ಸೊ ಎಷ್ಟು ಚೆನ್ನಾಗಿ ಪ್ರಾಸ ಪದ ಬಂದಾವ ನೋಡ್ರಿ. ಲಾಸ್ಟಿಗೆ ವ ವ ವ ವ ಅಂತ ಅಂತ್ಯಪ್ರಾಸ ಅಂತ ಹೇಳ್ತೀವಿ ನಾವು. ಇಂತಹ ಪದಗಳಿಗೆ ಅಂತ್ಯಪ್ರಾಸದ ಪದಗಳು ಅಂತ ಹೇಳ್ತೇವೆ ಕನ್ನಡದಲ್ಲಿ. ಓಕೆನಾ? ಮುಂದಿನ ಪ್ರಶ್ನೆ ನೋಡಿ, ಮೂರನೇದು, ಮುದ್ದಣ್ಣನಿಗೆ ಒಲಿದ ಮಂತ್ರದ ಬಗ್ಗೆ ಮನೋರಮೆಯ ಪ್ರತಿಕ್ರಿಯೆ ಏನು ಅಂತ ಕೇಳಿದ್ದಾರೆ. ಮುದ್ದಣ್ಣನು ತನಗೆ ಒಲಿದಿರುವ ಮಂತ್ರ ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ ಎಂದು ಮನೋರಮೆಗೆ ಹೇಳಿದಾಗ ಅರೆಮುನಿಸಿನಿಂದ ಹೋಗು ರಮಣ, ನಿನ್ನ ಮಾತನ್ನು ಕೇಳಿ ನಾನು ನಿಜವೆಂದೇ ಭಾವಿಸಿದೆ, ನೀನು ಮೋಸದ ಮತ್ತು ಕೊಂಕಿನ ಮಾತನ್ನು ಈ ರೀತಿಯಲ್ಲಿ ಹೇಳುತ್ತಿರುವೆ ಎಂದು ನನಗೆ ತಿಳಿಯಲಿಲ್ಲ, ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ಪ್ರತಿಕ್ರಿಯಿಸುತ್ತಾಳೆ. ಓಕೆ, ಇನ್ನು ಇಲ್ಲಿಗೆ 2-3 ವಾಕ್ಯದ ಪ್ರಶ್ನೋತ್ತರ ಮುಗೀತು. ಈಗ 5-6 ವಾಕ್ಯದಲ್ಲಿ ಉತ್ತರಿಸಿರಿ ಕೆಳಗಿನ ಪ್ರಶ್ನೆಗಳಿಗೆ. ಓಕೆ, ಒಂದೇದು ನೋಡ್ರಿ ಏನೈತಿ, ಮುದ್ದಣ್ಣನು ಪರಿಹಾಸ ಮಾಡಿದನೆಂದು ಮನೋರಮೆಯು ಹೇಳಲು ಕಾರಣವೇನು ಅಂತ ಕೇಳಿದ್ದಾರೆ. ಓಕೆ, ಉತ್ತರ ನೋಡ್ರಿ, ಮುದ್ದಣ್ಣನು ಋಷಿಗಳಿಗಿರುವಂತೆ ತನಗೂ ಮಂತ್ರದ ಶಕ್ತಿ ಒಲಿದಿದೆ ಎಂದು ಮನೋರಮೆಗೆ ಹೇಳುತ್ತಾನೆ. ಅದನ್ನು ಅವಳು ನಿಜವೆಂದು ಭಾವಿಸಿ ಆ ಮಂತ್ರ ಯಾವುದು ಎಂದಾಗ ಅವನು ಆ ಮಂತ್ರವನ್ನು ನಿನಗೆ ಹೇಳುತ್ತೇನೆ, ಆದರೆ ಅದನ್ನು ಬೇರೆ ಯಾರಲ್ಲೂ ಹೇಳಬಾರದು ಎಂದು ಅವಳಲ್ಲಿ ಮತ್ತಷ್ಟು ಕುತೂಹಲ ಕೆರಳಿಸುತ್ತಾನೆ. ಯಾರಲ್ಲಿಯೂ ಹೇಳುವುದಿಲ್ಲ ಎಂದು ಅವಳು ಆಣೆ ಮಾಡುತ್ತಾಳೆ. ಆಗ ಅವನು ತನಗೆ ಒಲಿದಿರುವ ಮಂತ್ರ ಭವತಿ ಭಿಕ್ಷಾಂದೇಹಿ ಎಂದು ಹೇಳುತ್ತಾನೆ. ಅದನ್ನು ಕೇಳಿ ಮನೋರಮೆಗೆ ನಿರಾಸೆಯಾಗುತ್ತದೆ. ಅದರಿಂದ ಅವಳು ನೀನು ಕೊಂಕಿನ ಮಾತನ್ನು ಈ ರೀತಿಯಲ್ಲಿ ಹೇಳುತ್ತಿರುವೆ ಎಂದು ನನಗೆ ತಿಳಿಯಲಿಲ್ಲ, ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ಮುನಿಸಿನಿಂದ ಕೇಳುತ್ತಾಳೆ. ಓಕೆ, ಸೊ ಇದು ಇದರದ ಉತ್ತರ. ಅದು 5-6 ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ ಮುದ್ದು ಮಕ್ಕಳೇ. ಓಕೆ, ಸೊ ಇನ್ನು ನೆಕ್ಸ್ಟ್ ಸೆಕೆಂಡ್ ಪ್ರಶ್ನೆ ನೋಡಿ ಏನಿದೆ, ಮುದ್ದಣ್ಣನಿಗೆ ಒಲಿದ ಮಂತ್ರವನ್ನು ತಿಳಿದುಕೊಳ್ಳುವ ವಿಚಾರದಲ್ಲಿ ಗಂಡ ಹೆಂಡತಿಯರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಸೊ ಇದು ಅದೇ ಕನ್ವರ್ಸೇಷನ್ನಲ್ಲೇ ಬರಿಬೇಕು. ಉತ್ತರ ನೋಡಿ ನಾನು ಬರೆದಿದ್ದೀನಿ ಇಲ್ಲಿ. ಓಕೆ, ಮುದ್ದಣ್ಣನು ಮನೋರಮೆಗೆ ಅಶ್ವಮೇಧ ಯಾಗದ ಕಥೆಯನ್ನು ಹೇಳುತ್ತಿರುವಾಗ ಯಜ್ಞದ ಕುದುರೆ ಅರಣ್ಯಕ ಎಂಬ ಋಷಿಯ ಆಶ್ರಮವನ್ನು ಪ್ರವೇಶಿಸಿದಾಗ ಆ ಋಷಿಯು ಶತ್ರುಘ್ನಾದ್ಯರನ್ನು ಸತ್ಕರಿಸಿದ ಬಗೆಯನ್ನು ವರ್ಣಿಸುತ್ತಾನೆ. ಆಗ ಮನೋರಮೆ ಮುದ್ದಣ್ಣನನ್ನು ಪ್ರಶ್ನಿಸುತ್ತಾಳೆ. ಮನೋರಮೆ, ಅರಣ್ಯಕ ಮುನಿ ಸಾವಿರ ಸಾವಿರ ಲೆಕ್ಕದಲ್ಲಿ ಸಂಖ್ಯೆಯ ಸೈನಿಕರಿಗೆ ಭೋಜನ ನೀಡಿ ತೃಪ್ತಿಪಡಿಸಿದನೆ, ಅವನಿಗೆ ಇದು ಹೇಗೆ ಸಾಧ್ಯವಾಯಿತು? ಮುದ್ದಣ್ಣ, ಮತ್ತೇನು, ಮುನಿಗಳ ಒಂದು ಜಪ ತಪ ಮಂತ್ರದ ಶಕ್ತಿ ಬೇಡಿದ ದ್ರವ್ಯವನ್ನು ಅಂದರೆ ವಸ್ತುಗಳನ್ನು ಕೂಡಲೇ ತಂದುಕೊಡುವುದು. ಮನೋರಮೆ, ಹೋ, ಜಪದ ಶಕ್ತಿಯ ಸಹಾಯ ಇರುವುದರಿಂದಲೇ ತಪಸ್ವಿಗಳು ಬೇರೊಂದು ಚಿಂತೆ ಇಲ್ಲ. ನೀವು ಅಂತಹ ಒಂದು ಮಂತ್ರವನ್ನು ಹಿರಿಯ ತಪಸ್ವಿನಿಂದ ಉಪದೇಶ ಪಡೆದುಕೊಂಡರೆ ಆಗುವುದಿಲ್ಲವೇ? ಮುದ್ದಣ್ಣ, ನನ್ನ ಗುರುವಿನ ಕಡೆಯಿಂದ ನನಗೂ ಚಿಕ್ಕಂದಿನಿಂದಲೇ ಉಪದೇಶ ಆಗಿದೆ. ಮನೋರಮೆ, ನನ್ನ ಪ್ರಿಯನೇ, ಅದು ಯಾವುದೋ ಆ ಮಂತ್ರವನ್ನು ನನಗೆ ಹೇಳು. ಮುದ್ದಣ್ಣ, ಎಲೆ ಹೆಣ್ಣೆ, ನೀನು ಯಾರಲ್ಲೂ ಎಂದಿಗೂ ಹೇಳಬಾರದು ಜೋಕೆ. ಮನೋರಮೆ, ನಿನ್ನಾನೆ, ಕುಲದೇವರ ಮೇಲಾನೆ, ಎಂದಿಗೂ ಬೇರೆಯವರಲ್ಲಿ ಹೇಳುವುದಿಲ್ಲ. ಮುದ್ದಣ್ಣ ಹಾಸ್ಯದಿಂದ, ಭವತಿ ಭಿಕ್ಷಾಂದೇಹಿ ಎಂಬುದು ಇದೇ ಕವಿಗಳಿಗೆ ಸಿದ್ಧಿಸಿರುವ ಮಹಿಮೆಯ ಸಪ್ತಾಕ್ಷರಿ ಮಂತ್ರವಾಗಿದೆ. ಮನೋರಮೆ ಅರೆ ಮುನಿಸಿನಿಂದ, ಹೋಗು, ನಿನ್ನ ಮಾತನ್ನು ನಿಜವೆಂದೇ ನಂಬಿದೆ, ನಿನ್ನ ಮೋಸದ ಮಾತನ್ನು ಅರಿಯದಾದೆ ಅಂತ ಮನೋರಮೆ ಹೇಳ್ತಾಳೆ. ಸೊ ಈ ಥರ ನಮ್ಮ ಮಾತುಗಳಲ್ಲಿ ನಾವು ಬರೆಯೋದಾದರೆ ನಾವು ಈ ಥರ ಕನ್ವರ್ಸೇಷನಲ್ಲಾದರೂ ಬರಿಬಹುದು, ಅಥವಾ ಇದನ್ನು ನಾವು ಅವಳು ಹಂಗಂದ್ಲು, ಆವಾಗ ಇವ ಹಿಂಗಂದ, ಆವಾಗ ಮತ್ತೆ ಮನೋರಮೆ ಹೀಗೆ ಹೇಳ್ತಾಳೆ, ಆವಾಗ ಮತ್ತೆ ಮುದ್ದಣ್ಣ ಅವಳು ಹಾಗಂದದ್ದಕ್ಕೆ ಅವನು ಹೀಗಂದ, ಈ ಥರ ಮತ್ತೆ ವಾಪಸ್ ಪ್ರತಿಕ್ರಿಯೆ ಮಾಡ್ದ ಅಂತ ನಾವು ಈ ಥರ ಆಡು ಭಾಷೆಯಲ್ಲಿ ಲೈಕ್ that ಕತೆ ಹೇಳ್ದಾಗೆ, ಪ್ರವಚನ ಹೇಳ್ದ ಹಾಗೆ ಕೂಡ ನಾವು ಹೇಳಬಹುದು. There is two way, okay. ಅಲ್ಲಿ ನಿಮಗೆ ಈ ಎರಡು ದಾರಿಗಳಲ್ಲಿ ನಿಮಗೆ ಯಾವುದು ಈಸಿ ಅನಿಸುತ್ತೋ ನೀವು ಆ ವೇನಲ್ಲಿ ಉತ್ತರನ ಬರೆಯೋದು ಸಫಿಷಿಯೆಂಟ್ ಆಗುತ್ತೆ, ಓಕೆನಾ? ಸೊ ನೋಡಿ, ನೆಕ್ಸ್ಟ್ ಪ್ರಶ್ನೆ ಏನಿದೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 8ರಿಂದ 10 ವಾಕ್ಯದಲ್ಲಿ ಉತ್ತರ ಬರೀರಿ ಅಂತ ಹೇಳಿದ್ದಾರೆ. ಫಸ್ಟ್ ಪ್ರಶ್ನೆ ನೋಡಿ, ಶತ್ರುಘ್ನರನ್ನು ಅರಣ್ಯಕನು ಸತ್ಕರಿಸಿದ ವಿಚಾರದಲ್ಲಿ ಮುದ್ದಣ್ಣ ಮನೋರಮೆಯರ ಮಧ್ಯೆ ನಡೆದಂತಹ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಹೇಳಿದ್ದಾರೆ. So here in this answer ನಾನು ಹಾಗೆ ಬರೆದಿದ್ದೀನಿ ನೋಡಿ, ತುಂಬ ಈಸಿಯಾಗಿ ನಿಮಗೆ ಅರ್ಥ ಆಗ್ತದೆ, ಓಕೆನಾ? ಸೊ ಉತ್ತರ, ಅರಣ್ಯಕ ಮುನಿಯು ಶತ್ರುಘ್ನಾಜ್ಞರನ್ನು ಮೃಷ್ಟಾನ್ನ ಭೋಜನ ನೀಡಿ ಸತ್ಕರಿಸಿದ ಸಂಗತಿಯು ಮನೋರಮೆಗೆ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಸಾವಿರಾರು ಸಂಖ್ಯೆಯಲ್ಲಿದ್ದಂತಹ ಸೈನಿಕರಿಗೆ ಭೋಜನವನ್ನು ನೀಡಲು ಹೇಗೆ ಸಾಧ್ಯ ಎಂದು ಮುದ್ದಣ್ಣನಿಗೆ ಮನೋರಮೆ ಕೇಳುತ್ತಾಳೆ. ಮುನಿಗಳ ಮಂತ್ರಶಕ್ತಿ ಅಪಾರವಾದದ್ದು. ಮುನಿಗಳಲ್ಲಿ 1 ಅಕ್ಷರ, 2 ಅಕ್ಷರ, 3 ಅಕ್ಷರ, 4 ಅಕ್ಷರ, 5 ಅಕ್ಷರ, 6 ಅಕ್ಷರ ಹೀಗೆ ಅನೇಕ ಅಕ್ಷರಗಳುಳ್ಳ ಶಕ್ತಿಯ ಮಂತ್ರಗಳಿವೆ ಎಂದು ಮುದ್ದಣ್ಣ ಹೇಳುವನು. ಆಗ ಮನೋರಮೆ ಮುದ್ದಣ್ಣನಿಗೆ ನೀವು ಸಹ ಆ ಮಂತ್ರ ಸಿದ್ಧಿಯನ್ನು ಮಾಡಿಕೊಳ್ಳಿ ಎಂದು ಕೇಳುವಳು. ಆಗ ಮುದ್ದಣ್ಣ ನಾನು ಸಹ ಆ ಮಂತ್ರವನ್ನು ಸಿದ್ಧಿ ಮಾಡಿಕೊಂಡಿದ್ದೇನೆ ಎಂದು ಹೇಳುತ್ತಾನೆ. ಯಾವ ಮಂತ್ರ ಹೇಳಿ ಎಂದು ಮನೋರಮೆ ಕೇಳಿದಾಗ, ನಾನು ಆ ಮಂತ್ರವನ್ನು ಹೇಳುತ್ತೇನೆ, ಆದರೆ ನೀನು ಯಾರಿಗೂ ಹೇಳಬಾರದು ಎಂದನು. ಆಗ ಮನೋರಮೆ ಕುಲದೇವರ ಮೇಲಾಣೆಗೂ ಹೇಳುವುದಿಲ್ಲ ಎಂದು ಹೇಳಿದಳು. ಆಗ ಮುದ್ದಣ್ಣ ಭವತಿ ಭಿಕ್ಷಾಂದೇಹಿ ಎಂಬುದು ಕವಿಗಳಿಗೆ ಸಿದ್ಧಿಸಿರುವ ಸಪ್ತಾಕ್ಷರಿ ಮಂತ್ರ ಎಂದು ಹೇಳುವನು. ಆಗ ಮನೋರಮೆ ನೀವು ಹೇಳುವ ಮಾತು ನಿಜ ಎಂದು ತಿಳಿದಿದ್ದೆ, ಆದರೆ ನಿನ್ನ ಮಾತು ಕೊಂಕು ಅರಿಯಲಾರೆನು, ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ನಿರಾಸೆಯನ್ನು ವ್ಯಕ್ತಪಡಿಸಿದಳು. ಎರಡನೇ ಪ್ರಶ್ನೆ, ರಾಮಾಶ್ವಮೇಧ ಕೃತಿಯಲ್ಲಿ ಮುದ್ದಣ್ಣ ಪರೋಕ್ಷವಾಗಿ ತನ್ನ ಬಾಳಿನ ಕಥೆಯನ್ನು ಬಿಚ್ಚಿಟ್ಟಿದ್ದಾನೆ ಎಂಬುದು ಸಪ್ತಾಕ್ಷರಿ ಮಂತ್ರ ಪಾಠದ ಆಧಾರದಿಂದ ಸಮರ್ಥಿಸಿ ಅಂತ ಹೇಳಿದ್ದಾರೆ. ಉತ್ತರ, ರಾಮಾಶ್ವಮೇಧ ಕೃತಿಯಲ್ಲಿ ಮುದ್ದಣ್ಣ ಪರೋಕ್ಷವಾಗಿ ತನ್ನ ಬಾಳಿನ ಕಥೆಯನ್ನು ಬಿಚ್ಚಿಟ್ಟಿದ್ದಾನೆ. ಎಷ್ಟೇ ಕಷ್ಟಗಳಿದ್ದರೂ, ಮನುಷ್ಯನ ಮನಸ್ಸು ಸುಡುವ ಚಿಂತೆ ಇದ್ದರೂ ನವೀನರಾದ ಹಾಸ್ಯ ಅವುಗಳನ್ನು ಸ್ವಲ್ಪ ಕಾಲ ಮರೆಯುವಂತೆ ಮಾಡುತ್ತದೆ. ಶ್ರೀರಾಮಾಶ್ವಮೇಧ ಕೃತಿಯಲ್ಲಿ ಮಡದಿ ಮನೋರಮೆಯೊಡನೆ ಸಂವಾದದಲ್ಲಿ ನಿರತನಾದಾಗ ವ್ಯಕ್ತವಾಗುವ ಮಾತುಗಳು ಮುದ್ದಣ್ಣನ ಕಷ್ಟ ಜೀವನದ ಪ್ರತೀಕವಾಗಿದೆ. ಪ್ರಸ್ತುತ ಗದ್ಯ ಭಾಗದಲ್ಲಿ ಸಪ್ತಾಕ್ಷರಿ ಮಂತ್ರದ ಶ್ರೇಷ್ಠತೆಯ ನೆಪದೊಂದಿಗೆ ತನ್ನ ಹಾಗೂ ಅಂದಿನ ಕವಿಗಳ ದಾರಿದ್ರ್ಯವನ್ನು ಪರೋಕ್ಷವಾಗಿ ಮುದ್ದಣ್ಣ ವ್ಯಕ್ತಪಡಿಸಿದ್ದಾನೆ. ಹೊರನೋಟಕ್ಕೆ ಕುತೂಹಲಕಾರಿ ಹಾಸ್ಯಮಯವೂ ಆಗಿದ್ದರೆ ಒಳಗೆ ಧಾರಾಳವತೆಯ ಕಥೆ ಅಡಗಿಕೊಂಡಿರುವುದು ಕರುಣಾರಸದ ಅಂತರ್ಗತವಾಗಿ ಹರಿಯುವುದನ್ನು ಇಲ್ಲಿ ಕಾಣಬಹುದು. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದನೇದು, ಎನಗದಚ್ಚರಿ ಎಂತುಟಾರ್ಥಂ. ಈ ವಾಕ್ಯವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವಂತಹ ಮುದ್ದಣ್ಣನ ಭಂಡಾರ ಕೃತಿಯಿಂದ ಸಪ್ತಾಕ್ಷರಿ ಮಂತ್ರದ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಮುದ್ದಣ್ಣನು ಮನೋರಮೆಗೆ ರಾಮಾಶ್ವಮೇಧದ ಕಥೆಯನ್ನು ಹೇಳುತ್ತಾ ಯಜ್ಞದ ಕುದುರೆಯು ಅರಣ್ಯಕ ಮುನಿಗಳ ಆಶ್ರಮವನ್ನು ಪ್ರವೇಶಿಸಿದಾಗ ಶತ್ರುಘ್ನ ಮೊದಲಾದವರನ್ನು ಮುನಿಗಳು ಸತ್ಕರಿಸಿದ ಬಗೆಯನ್ನು ವರ್ಣಿಸಿದ ಸಂದರ್ಭದಲ್ಲಿ ಮನೋರಮೆ ಈ ಮೇಲಿನ ಮಾತನ್ನು ಹೇಳುತ್ತಾಳೆ. ಆಗ ಹೇಗೆ ಋಷಿಮುನಿಗಳಿಗೆ ಇದು ಸಾಧ್ಯವಾಯಿತು ಎಂದು ಕೇಳಿದಾಗ ಎಂದು ಅಚ್ಚರಿಗೊಂಡು ಮನೋರಮೆ ಈ ಮೇಲಿನ ಮಾತನ್ನು ಹೇಳ್ತಾಳೆ. ಸ್ವಾರಸ್ಯ, ಒಬ್ಬ ಋಷಿಯು ಸಾವಿರಾರು ಸಂಖ್ಯೆ ಸೈನಿಕರನ್ನು ಸತ್ಕರಿಸಿದ ಬಗೆ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಓಕೆ, ಸೊ ಎರಡನೇದು ಅಪ್ಪುದಪ್ಪುದು ತಪ್ಪೆಂ. ಈ ಮೇಲಿನ ವಾಕ್ಯವನ್ನು ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವಂತಹ ಮುದ್ದಣ್ಣ ಭಂಡಾರ ಕೃತಿಯಿಂದ ಸಪ್ತಾಕ್ಷರಿ ಮಂತ್ರದ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಸಾವಿರಾರು ಜನರಿಗೆ ಸತ್ಕಾರ ಮಾಡಲು ಅರಣ್ಯಕ ಮುನಿಗೆ ಹೇಗೆ ಸಾಧ್ಯವಾಯಿತು ಎಂದು ಮನೋರಮೆ ಮುದ್ದಣ್ಣನನ್ನು ಕೇಳಿದಾಗ ಮುನಿಗಳಿಗೆ ಹಲವಾರು ಮಂತ್ರದ ಶಕ್ತಿಗಳು ಇರುತ್ತವೆ ಎಂದು ಮುದ್ದಣ್ಣ ಆಗ ಹೇಳುತ್ತಾನೆ. ಆಗ ಅವಳಿಗೆ ಮನೋರಮೆಗೆ, ಓಹೋ, ಇದರಿಂದಲೇ ತಪಸ್ವಿಗಳಿಗೆ ಯಾವುದೇ ಚಿಂತೆ ಇಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಮುದ್ದಣ್ಣನಿಗೆ ಈ ಮೇಲಿನ ಮಾತನ್ನು ಹೇಳುತ್ತಾಳೆ. ಸ್ವಾರಸ್ಯ. ಸೊ ನೋಡಿ, ಸ್ವಾರಸ್ಯ ಏನಿದೆ, ಮುನಿಯಾದವರಿಗೆ ಮಂತ್ರಗಳ ಶಕ್ತಿ ಇರುವುದರ ಜೊತೆಗೆ ಇರುವುದರಲ್ಲಿ ತಪ್ಪೇನಿದೆ ಅಂತ ಮುದ್ದಣ್ಣ ಹೇಳುವುದು ಇಲ್ಲಿ ಸ್ವಾರಸ್ಯ ಆಗಿದೆ. ಮೂರನೆಯ ಸಂದರ್ಭ, ಎಮ್ಮವರೊಂದಿರಕೆ ನಗುವ. ಈ ಮೇಲಿನ ವಾಕ್ಯವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ್ಣ ಭಂಡಾರ ಕೃತಿಯಿಂದ ಸಪ್ತಾಕ್ಷರಿ ಮಂತ್ರ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಅರಣ್ಯಕ ಮುನಿಗಳ ತಮಗೆ ಮಂತ್ರಶಕ್ತಿಯಿಂದ ಅತಿಥಿಗಳನ್ನು ಹೇಗೆ ಸತ್ಕಾರ ಮಾಡಲು ಸಾಧ್ಯವಾಯಿತು ಎಂದು ಹೇಳಿದಾಗ ಮನೋರಮೆಯು ತಪಸ್ವಿಗಳಿಗೆ ಏನು ಸಂಸಾರದ ಚಿಂತೆಯೇ? ನಿಮ್ಮಂತಹ ಕವಿಗಳು ಸಂಸಾರದ ಗೊಡವೆ ಇಲ್ಲದೆ ಹಾಳು ಕತೆ ಬರೆದುಕೊಂಡಿರುವಿರಿ. ನೀವು ಕೂಡ ಹಿರಿಯ ಮುನಿಗಳಿಂದ ಮಂತ್ರಶಕ್ತಿಯ ಉಪದೇಶ ಪಡೆದುಕೊಂಡರಾಗದೆ ಎಂದು ಛೇಡಿಸಿದ ಸಂದರ್ಭದಲ್ಲಿ ಮುದ್ದಣ್ಣ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ. ಹಿಂದೆ ಕವಿ ಸಾಹಿತಿಗಳು ಸಾಹಿತ್ಯ ರಚನೆಯಲ್ಲಿ ಮುಳುಗಿದ್ದು ಬಡತನ ಸಂಸಾರವನ್ನು ನೋಡುತ್ತಿದ್ದ ಬಗೆ ಇಲ್ಲಿ ಸ್ವಾರಸ್ಯಕರವಾಗಿದೆ. ನಾಲ್ಕನೇದು ಸಾಲ್ಗುಮಿ ಪರಿಹಾಸಂ. ಈ ಮೇಲಿನ ವಾಕ್ಯವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವಂತಹ ಮುದ್ದಣ್ಣ ಭಂಡಾರ ಎಂಬಂತಹ ಕೃತಿಯಿಂದ ಸಪ್ತಾಕ್ಷರಿ ಮಂತ್ರ ಎಂಬ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಓಕೆನಾ? ಸೊ ನಾಲ್ಕನೇದು ಸಂದರ್ಭ ನೋಡಿ, ಮುದ್ದಣ್ಣನು ತನಗೆ ಒಲಿದಿರುವ ಮಂತ್ರ ಭವತಿ ಭಿಕ್ಷಾಂದೇಹಿ ಎಂದು ಹೇಳಿದಾಗ ಮನೋರಮೆ ಹುಸಿಮುನಿಸಿನಿಂದ ತನ್ನ ಮಾತನ್ನು ನಿಜವೆಂದು, ನಿನ್ನ ಮಾತನ್ನು ನಿಜವೆಂದು ನಂಬಿದ್ದೆ, ನೀನು ಕವಿಯೋ ಹಾಸ್ಯಗಾರನೋ ಎಂದು ಕೇಳುತ್ತಾಳೆ. ಆ ಸಂದರ್ಭದಲ್ಲಿ ಮುದ್ದಣ್ಣನು ಈ ಹಾಸ್ಯ ಇಲ್ಲಿಗೆ ಸಾಕು, ಮುಂದಿನ ಕಥೆಯನ್ನು ಕೇಳು ಎಂದು ಹೇಳುತ್ತಾ ಮುಂದುವರಿಯುತ್ತಾನೆ. ಸ್ವಾರಸ್ಯ. ಇಲ್ಲಿ ಮುದ್ದಣ್ಣನ ಹಾಸ್ಯ ಪ್ರಜ್ಞೆ, ಮುದ್ದಣ್ಣ ಮತ್ತು ಆತನ ಪತ್ನಿಯ ನಡುವೆ ಸರಸ ಸಲ್ಲಾಪಗಳು ಸ್ವಾರಸ್ಯಕರವಾಗಿ ಮೂಡಿಬಂದಿವೆ. ಇನ್ನು ಐದನೇದು ನೋಡಿ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೀರಿ ಅಂತ ಕೇಳ್ತಿದ್ದಾರೆ. ಓಕೆನಾ? ಫಸ್ಟ್ ಒಂದು ಮೃಷ್ಟಾನ್ನ ಏನಿದೆ, ಸುವರ್ಣ ದೀರ್ಘ ಸಂಧಿ ಆಗುತ್ತೆ. ಹಾಗೆ ಒಡನಿರ್ದು ಅನ್ನುವಂಥದ್ದು ಲೋಪಸಂಧಿ ಆಗುತ್ತೆ. ಕಾವ್ಯ ಅನ್ನುವಂಥದ್ದು ಕಬ್ಬ ಆಗುತ್ತೆ.
ಕಾವ್ಯ ಅನ್ನುವಂಥದ್ದು ಏನಾಗುತ್ತೆ? ಕಬ್ಬ ಆಗತ್ತೆ. ಇನ್ನು ಮನ್ನಿಸು ಅನ್ನುವಂಥದ್ದು ಗೌರವಿಸು ಆಗತ್ತೆ. ಆಮೇಲೆ ಬಾವನ್ನ ಸುಗಂಧ ಅಥವಾ ಶ್ರೀಗಂಧ, ಓಕೆನಾ? ಕುವೆಂಪು ಕುಪ್ಪಳ್ಳಿ, ಮುದ್ದಣ್ಣ ನಂದಳಿಕೆ, ಸರಿನಾ? ಇನ್ನು ಭಾಷಾ ಚಟುವಟಿಕೆ ನೋಡಿ. ಕೊಟ್ಟಿರುವ ಸಮಾಸಗಳನ್ನು ವಿಗ್ರಹಿಸಿ ಸಮಾಸವನ್ನು ಹೆಸರಿಸಿರಿ ಅಂತ ಹೇಳಿದ್ದಾರೆ. ಚಳಿಗಾಲ, ಚಳಿಯಾದ ಪ್ಲಸ್ ಕಾಲ, ಚಳಿಗಾಲ ಕರ್ಮಧಾರೆಯ ಸಮಾಸ. ಯಜ್ಞ ತುರಂಗ, ಯಜ್ಞದ ಪ್ಲಸ್ ತುರಗ ತತ್ಪುರುಷ ಸಮಾಸ. ಬಾಯುಪಚಾರ, ಬಾಯಿಯಿಂದ ಪ್ಲಸ್ ಉಪಚಾರ, ಬಾಯುಪಚಾರ ತತ್ಪುರುಷ ಸಮಾಸ ಆಗುತ್ತೆ. ಓಕೆ ಮುದ್ದು ವಿದ್ಯಾರ್ಥಿಗಳೇ, ಆತ್ಮೀಯ ಸ್ನೇಹಿತರೆ, ನಾವು ನಮ್ಮ ಚಾನಲ್ನಲ್ಲಿ ಬೇರೆ ಬೇರೆ ಕ್ಲಾಸ್ಗಳನ್ನು ಮಾಡಿದ್ದೀವಿ. ಪ್ರಶ್ನೋತ್ತರಗಳಿದೆ ನಮ್ಮ ಕ್ಲಾಸಲ್ಲಿ, ನೀವು ನೋಡಬಹುದು. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ, ಸವಿಗೋಳು, ಸವಿಯಾದ ಪ್ಲಸ್ ಕೂಳು, ಸವಿಗಳು ಕರ್ಮಧಾರೆಯ ಸಮಾಸ ಆಗುತ್ತೆ. ಮೃಷ್ಟಾನ್ನ, ಮೃಷ್ಟವಾದ ಪ್ಲಸ್ ಅನ್ನ ಕರ್ಮಧಾರೆಯ ಸಮಾಸ. ಏಕಾಕ್ಷರಿ, ಏಕವಾದ ಪ್ಲಸ್ ಅಕ್ಷರಿ, ಏಕಾಕ್ಷರಿ ದ್ವಿಗು ಸಮಾಸ ಆಕೈತಿ. ಪಂಚಾಕ್ಷರಿ, ಪಂಚಗಳಾದ ಪ್ಲಸ್ ಅಕ್ಷರಿ ದ್ವಿಗು ಸಮಾಸ. ಮೂಜಗ, ಮೂರು ಪ್ಲಸ್ ಜಗ ದ್ವಿಗು ಸಮಾಸ ಆಗ್ತದೆ. ಸಪ್ತಾಕ್ಷರಿ ಪ್ಲಸ್ ಸಪ್ತಾಕ್ಷರಿ, ಸಪ್ತಗಳಾದ ಪ್ಲಸ್ ಅಕ್ಷರಿ, ಸಪ್ತಾಕ್ಷರಿ ದ್ವಿಗು ಸಮಾಸ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಸಪ್ತಾಕ್ಷರಿ ಪಾಠದ ಎಲ್ಲ ನೋಟ್ಸು ಪ್ರಶ್ನೋತ್ತರಗಳು ಇಲ್ಲಿ ಕಂಪ್ಲೀಟ್ ಆಯಿತು. ಎಲ್ಲಾದರೂ ವಿಡಿಯೋ ಸ್ಪೀಡ್ ಇದೆ ಅಂತ ಅನ್ಸಿದ್ರೆ, ಪ್ರೊನೌನ್ಸಿಯೇಷನ್ ನಿಮಗೆ ಸ್ವಲ್ಪ ಕಿರಿಕಿರಿ ಅನ್ಸಿದ್ರೆ ಕ್ಷಮೆ ಇರಲಿ. ಮುಂದೆ ಇನ್ನೂ ಕ್ಲಿಯರಾಗಿ ಮಾಡೋ ಪ್ರಯತ್ನ ಮಾಡ್ತೀನಿ. Okay, thank you so much ವಿಡಿಯೋನ ನೋಡಿದ್ದಕ್ಕೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ನಮ್ಮ ಚಾನಲ್ನಲ್ಲಿ ಆಲ್ಮೋಸ್ಟ್ ನಿಮಗೆ ಅವಶ್ಯಕತೆ ಇರೋ ಎಲ್ಲ ಕ್ಲಾಸ್ಗಳು ನೋಟ್ಸು ಇದೆ. ದಯವಿಟ್ಟು ನೋಡಿ ನಮ್ಮ ಚಾನಲ್ನ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಕಳಿಸಿ. Thank you so much.